ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನು ಆಳುತ್ತೆ ಅಂತ ನಾವು ಕಾಲದಿಂದಲೂ ಹೇಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಬೇರೆ ಯಾವ ಉದಾಹರಣೆಗಳು ಬೇಕಾಗಿಲ್ಲ. ಇವತ್ತು ಮಹಿಳೆ ಬಾಹ್ಯಾಕಾಶದಿಂದ ಭೂಮಿ, ವಿಶ್ವ ಎಲ್ಲವನ್ನ ತನ್ನ ಕ್ಷೇತ್ರದಲ್ಲಿ ವ್ಯಾಪಿಸಿಕೊಂಡಿದ್ದಾಳೆ, ತನ್ನ ಸ್ವಶಕ್ತಿಯಿಂದ ವ್ಯಾಪಿಸಿಕೊಂಡಿದ್ದಾಳೆ. ಎಷ್ಟು ಉದಾಹರಣೆಗಳು ಬೇಕು, ಎಷ್ಟು ಉದಾಹರಣೆಗಳು ಬೇಕು. ಇವತ್ತು ನಮ್ಮ ಮುಂದೆ ಒಬ್ಬರು ದೈತ್ಯ ಪ್ರತಿಭೆ ಕಣ್ಮಣಿ, ಸ್ತ್ರೀ ಕಣ್ಮಣಿ ಕುಳಿತಿದ್ದಾರೆ. ಜಾಗೃತ ಸ್ತ್ರೀ ಮನಸ್ಸಿನ ಪ್ರತಿರೂಪವಾಗಿ ಕುಳಿತಿದ್ದಾರೆ. ಸಾಹಿತ್ಯ, ಕೃತಿ, ರಾಜಕೀಯ, ಸಾಂಸ್ಕೃತಿಕ ಎಲ್ಲವುಗಳಲ್ಲೂ ತಮ್ಮ ತೊಡಗಿಸಿಕೊಂಡು ಇವತ್ತಿಗೂ ಕ್ರಿಯಾಶೀಲವಾಗಿರ್ತಕ್ಕಂಥ bt lalitha nayak ಅವರು, ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ತಮ್ಮ ಈ ಕ್ರಿಯಾಶೀಲತೆಯನ್ನು ನೋಡಿದ್ರೆ ನಮಗೆ ಇವತ್ತಿಗೂ ಕೂಡ ಹುಮ್ಮಸ್ ಬರುತ್ತೆ ಒಂದು ರೀತಿಯಲ್ಲಿ. ಆ ರೀತಿಯಾಗಿ ನೀವು ಸದಾ ಕ್ರಿಯಾಶೀಲವಾಗಿರ್ತೀರ, ಸದಾ ಜಾಗೃತ ಮನಸ್ಥಿತಿಯಲ್ಲೇ ಓಡಾಡಿಕೊಂಡು ನಿಮ್ಮನ್ನು ನೀವು ತೊಡಗಿಸಿಕೊಂಡು ಹೋಗ್ತಾ ಇರ್ತೀರ. ಆದರೆ ನಿಮ್ಮ ಬಾಲ್ಯದಲ್ಲಿ ಎಷ್ಟು ಕಷ್ಟವಿತ್ತು, ಎಂಥ ವಾತಾವರಣ ಇತ್ತು, ಅವಕಾಶಗಳು ಎಷ್ಟು ನಿಮ್ಮನ್ನು ಕಾಡಿದವು. ಆದರೂ ಕೂಡ ಬಿಡದ ಛಲದಲ್ಲಿ ನೀವು ನೀವೇ ಸ್ವ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದ್ರಿ ಅಲ್ವೇ? ಆ ಒಂದು ಘಟನೆ ತುಂಬ ನಮಗೆ ಕಾಡುತ್ತೆ ಇವತ್ತು ಕೂಡ. ಅದೊಂದು ಚೂರು ನಮಗೆ ನೆನಪಿಸ್ಕೊಳ್ಬೋದೇ?
ಖಂಡಿತ ಸರ್. ಎಲ್ರಿಗೂ ನಮಸ್ಕಾರ. ನಾನು ನನ್ನ ಮೂಲ ಹೆಸರು ತುಳಸಿ ಅಂತ.
ಹಾಂ ಹಾಂ
ನಮ್ಮದು ತಂಗಲಿ ತಾಂಡ.
ಹ್ಮ್
ಅಂದರೆ ತಾಂಡ ಅಂದರೆ ಯಾವಾಗಲೂ ಈ ತಂಡ ತಂಡವಾಗಿ ಬಂದು ನೆಲೆಸುವಂಥವಕ್ಕೆಲ್ಲ ಸಾಮಾನ್ಯವಾಗಿ ತಾಂಡ ಅಂತ ಕರೀತಾರೆ.
ತಾಂಡ ಅಂತ ಕರೀತಾರೆ, ಹ್ಮ್
ಆ ರೀತಿಯಾಗಿ ನಾವು ಕಾಡುಗಳಲ್ಲಿದ್ದಂಥ ಜನ ನಾಡಿಗೆ ಬಂದು ಇಲ್ಲಿ ನೆಲೆಗೊಂಡು
ಹ್ಮ್ ಹ್ಮ್
ತಾಂಡಗಳು ಕಟ್ಕೊಂಡ್ವಿ.
ಹ್ಮ್
ಅಂಥ ಒಂದು ಅರವತ್ತು ಮನೆಗಳ ತಾಂಡ ನಮ್ಮದು ತಂಗಲಿ ತಾಂಡ ಅಂತ. ನಾವು ನಾವೇ ಮಾಡ್ಕೊಂಡಂಥ ಒಂದು ಪ್ರಭುತ್ವ ಅದು.
ಅಬ್ಬಾ, ಆ ಕಲ್ಪನೆಯೇ ತುಂಬ ಅದ್ಭುತವಾಗಿದೆ ಹೇಳ್ತಾ ಇರತಕ್ಕಂಥ ಕಲ್ಪನೆ.
ಹಾಂ, ಲಂಬಾಣಿ ಜನಗಳು ನಾವು ಗ್ರೇಟು. ಯಾರಿಂದ ಗ್ರೇಟು? ಆ ಹೊಲೆಯರು, ಮಾದಿಗರು ಮತ್ತು ಮುಸ್ಲಿಮರಿಗಿನ್ನ ಗ್ರೇಟು.
ಹ್ಮ್
ಬ್ರಾಹ್ಮಣರು, ಲಿಂಗಾಯತರು, ಉಪ್ಪಾರರು ಅವರೆಲ್ಲ ಈ ಲಂಬಾಣಿ ಮತ್ತು ಇವ್ರನ್ನ ಮುಟ್ಟಿಸ್ಕೊಳ್ಳಲ್ಲ, ಅವ್ರಿಗಿನ್ನ ಅವ್ರ ಮೇಲೆ, ಅವ್ರ ಮೇಲಿನವರು.
ಓಹೋ ಹಾ ಹಾ
ಇಲ್ಲಿ ಈ ಈ ಜನಗಳಲ್ಲೇ ಅವರು ಎಡಗೈ ಬಲಗೈ, ಅವರಲ್ಲಿ ಅವ್ರು ಹೆಚ್ಚು ಅವ್ರು ಕಡಿಮೆ, ಆ ರೀತಿ.
ಹ್ಮ್
ಆದರೆ ಯಾರಿಗೂ ಏನು ತೊಂದರೆ ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವ್ರವ್ರಿಗೆ ಗೊತ್ತದು, ಹೆಣ್ಣು ಗಂಡು ತಗೊಳ್ಳೋದು, ಮದುವೆ ಗಿದುವೆ ಅಂಥವೆಲ್ಲ ನಾವು ಯಾರಲ್ಲಿ ಮಾಡಬೇಕು, ನಮ್ಮ ಒಂದು ಸ್ಥಾನಮಾನ ಏನು ಅವರೇ ನಿರ್ಧಾರ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಈ ಒಬ್ಬ ಆಡಿನ ಮಾರಣ್ಣ ಅಂತ ಇದ್ದ, ಒಬ್ಬ ಕೊರಚ ಜನಾಂಗದ ಆಡಿನ, ಅವನು ಒಳ್ಳೆ ಆಡು ಸಾಕಿದ್ದ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಹೋಗಿ ನಾನು ಹಾಲು ತರೋದು ನನ್ನ ಕೆಲಸ ನಮ್ಮ ಮನೇಲಿ ಆ ಚಿಕ್ಕವಳಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಆ ಹಾಲು ತರಕ್ಕೆ ಹೋದಾಗ ಅವನು ಹೊರಗೆ ನಿಲ್ಲಿ ಅನ್ನೋನು.
ಓ
ಯಾಕೆಂದರೆ ನಮ್ಮ ಮನೆಗಳಲ್ಲಿ ಬರಬಾರ್ದು ನೀವು ಅಂತ.
ಹ್ಮ್
ಅಂದರೆ ನಾ ಅವರು ಬಹಳ ಕೆಳಗೆ, ನಾವು ಹೋದರೆ ನಮಗೆ ಅನಿಷ್ಟ ಆಗುತ್ತೆ ಅಂತ ಅವರು.
<laughs> ಹಾ
ಆ ರೀತಿಯಾಗಿ ಎಲ್ಲರೂ ಎಡಗೈ ಬಲಗೈನವ್ರ ಮನೆಗೆ ಏನಾರ ಹೋಗ್ಬಿಟ್ರೆ ಇಲ್ಲಿ ಸ್ನಾನ ಮಾಡಿಸೋರ್ ಮನೇಲಿ, ಮತ್ತೆ ಅಲ್ಲಿ ಅವರು ಕೂಡ ಅವರು ಅಯ್ಯೋ ನಮಗೇನೋ ಆಗ್ಬಿಡತ್ತಪ್ಪ ಅಂತ ಅವರು ಹೆದರೋರು.
ಹಾ.
ಯಾರಿಗೆ ಯಾರು ಹೆದರ್ತಿದ್ದಾರೆ, ಯಾರ ಮೇಲೂ ಯಾರು ಕೀಳು ಅನ್ನೋದು ಗೊತ್ತಿಲ್ಲ.
ಯಾಕೆ ಹೆದರ್ತಿದ್ದಾರೆ ಗೊತ್ತಿಲ್ಲ.
ಅಂತ ಒಂದು ಜಾತೀಯತೆ ಮತ್ತು ಮೂಢನಂಬಿಕೆಯ ನಡುವೆ ಕೂಡ ಎಷ್ಟು ಒಳ್ಳೆಯ ಸೌಹಾರ್ದಯುತವಾದಂಥ ಸಂಬಂಧಗಳಿದ್ವು ಅಂದ್ರೆ ಆ ಪ್ರಾಮಾಣಿಕತೆ ಅಲ್ಲಿ ಮುಖ್ಯ ನನಗೆ ಕಂಡು ಬಂದಿದ್ದು.
ಹಾ. ಹ್ಮ್.
ನಮಗೆಲ್ಲ ಹೊಲ ಇತ್ತು ನಮ್ಮ ತಂದೆ, ಬಹಳ ಇಲ್ಲ, ಒಂದೇ ಒಂದ್ ಎಕರೆ ಎರಡು ಎಕರೆ ಇತ್ತು.
ಹ್ಮ್. ಹ್ಮ್.
ಎರಡು ಎಕರೆ ಶೇಂಗಾ ಅದು ಇದು ಎಲ್ಲ ಬೆಳೆಯೋರು. ನಮ್ಮ ನಮ್ದೊಂದು ನಾಲ್ಕೈದು ಹಸುಗಳಿದ್ವು.
ಹ್ಮ್.
ಆ ಮತ್ತೆ ನಮ್ಮ ಅಜ್ಜಿ ಹಸು ಎಲ್ಲ ಮೇಯಿಸ್ಕೊಂಬರೋರು. ನಮ್ಮ ಅಜ್ಜ ಮಾತ್ರ ಮುಟ್ತಿರ್ಲಿಲ್ಲ ನೇಗ್ಲು, ಅವರು ಕಾರ್ಪೆಂಟರ್ ಕೆಲಸ ಕಲ್ತ್ಬಿಟ್ಟಿದ್ರು ಅದು ಹೇಗೋ.
ಹ್ಮ್. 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 ಹ್ಮ್.
ಮತ್ತೆ ಎಲ್ಲ ಕೂಲಿ ಮಟ್ಟದಲ್ಲಿ ವಿದ್ಯೆ ಕಲ್ತಿದ್ರು.
ಹ್ಮ್. ಹ್ಮ್.
ನಮ್ಮಪ್ಪನೂ ಸ್ವಲ್ಪ ನಾ ಒಂದ್ ನಾಲ್ಕೈದು ಕ್ಲಾಸ್ ಓದೋವಷ್ಟು, ರಾಮಾಯಣ ಮಹಾಭಾರತ ಓದುವಷ್ಟು ನಮ್ಮ ತಾಯಿನೂ ಕಲ್ತಿದ್ರು.
ಹ್ಮ್. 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 ಹ್ಮ್.
ಹಾಗಾಗಿ ಇವರಿಗೆಲ್ಲ ಸ್ವಲ್ಪ ವಿದ್ಯಾ ವಿದ್ಯಾವಂತರು ಅನ್ನೋದಿತ್ತು ಆ ಊರಿನಲ್ಲಿ ನಮ್ಮ ನಮ್ಮ ಅಜ್ಜನಿಂದ
ಹ್ಮ್. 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 ಅದರಿಂದ ನಿಮಗೆ ಪ್ರೇರಣೆ ಓದ್ಬೇಕು ಅಂತಕ್ಕಂಥ ಸಾಹಿತ್ಯದ ಹುಚ್ಚು ನಿಮಗೆ ಬಂದದ್ದು.
ಬಹುಶಃ. ಅವರಿಗೆಲ್ಲ ಎಷ್ಟು ತುಂಬಾ ಇತ್ತು, ಏ ಮಕ್ಕಳನ್ನು ಓದಿಸ್ಬೇಕು.
ಹಾ. ಹಾ.
ಈಗ ನಾವು ಐದು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ.
ಹ್ಮ್. ಹೆಣ್ಮಕ್ಳು ಓದ್ಬೋದು ಅಂತ ಇತ್ತ ಅಭ್ಯ ಆಸೆ ಇತ್ತ?
ಇಲ್ಲ, ಆದ್ರೆ ನಮ್ಮ ತಂದೆ ಕ್ರಾಂತಿಕಾರಿ ಒಂಥರ ಒಂಥರ ಹಳ್ಳಿಯವರಿದ್ರು ಕೂಡ ಯಾಕೆ ಏನಾರ ಹೇಳಿದ್ರೆ ಉಲ್ಟಾ ಹೇಳೋರು ಅವ್ರು ಯಾರಿಗಾರು.
ಹಾ ಹಾ ಹಾ. ಹಾ.
ಏ ಹೆಣ್ಮಗಳು ಹದಿನೆಂಟು ವರ್ಷ ಆಯ್ತು ನೀನ್ ಮದುವೆ ಮಾಡ್ಲಿಲ್ಲ ಹೆಣ್ಮಗಳಿಗೆ, ಮಾಡ್ದಿರ ಏನಾಯ್ತು, ಗಂಡ್ ಮಗ ಇದ್ರೆ ಸುಮ್ಮನಿರ್ತಿರ್ಲಿಲ್ವಾ, ಒಳ್ಳೆಯವನ್ ನೋಡ್ಕೊಡ್ತೀನಿ ನಾವು ಅಂತ ಹೇಳೋರು.
<laughs> ಹಾ.
ಒಳ್ಳೆ ವರ ಸಿಕ್ಲಿ ನನ್ನ ಮಗಳು, ಏನು ತೊಂದರೆ ಇಲ್ಲ ಹಾ ಅಂತ ಹಿಂದಿ ಕಲಿಸಿದ್ರು ಆ ಅವಧಿನಲ್ಲಿ.
ಹಾ. ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ನಾನು ಎಂಟನೇ, ಹೌದು ಸ್ವಲ್ಪ ಮಟ್ಟಿಗೆ.
ನೀವು ಸಂಸ್ಕೃತ ಕೂಡ ಕಲ್ತ್ರಿ ಅಲ್ವೇ? ಹಾ ಹಾ ಹಾ.
ನಮ್ಮ ಅಣ್ಣ ಬಿ ಎ ಓದಿ ಅವರು ಎಲ್ಲ ಭಾಷೆನೂ ಕಲ್ತಿದ್ರು ತುಂಬ.
ನಿಮ್ಮ ಅಣ್ಣನೇ ನಿಮ್ಗೆ ಒಂದ್ ರೀತಿಲಿ ಗುರುಗಳಾಗಿ ಪಾಠ ಹೇಳ್ಕೊಟ್ರು.
ಹೌದು ಹೌದು ಗುರುಗಳು. ಆದ್ರೆ ತಂದೆ ತಾಯಿ, ನಮ್ಮ ತಾಯಿ ರಾಗಿ ಹಸನ್ ಮಾಡ್ತಾ ಮಾಡ್ತಾ ಅದರಲ್ಲಿ ಆ ಬರ್ಸೋರು, ಎಲ್ಲಿ ಸುಮ್ಮನೆ ಇದ್ಬಿಡ್ತಾಳೋ ಅಂತ.
ಓಹೋ ಹೋ. ಹ್ಮ್.
ಆ ಮತ್ತೆ ಸಾಯಂಕಾಲ ಆದ್ರೆ ನಮ್ಮಪ್ಪ ಓದಿಸೋರು, ಒಂದು ಚಾಪೆ ಹಾಸ್ಬಿಡೋರು, ಊರಿನ ಜನ ಎಲ್ಲ ಬರೋರು, ನಮ್ಮ ಓಣಿ ಜನ.
ಹ್ಮ್. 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 ಹ್ಮ್.
ಅಂದ್ರೆ ನಮ್ದು ಕುಂಬಾವತ್ ಅಂತ ನಮ್ ನಮ್ ಪಂಗಡದ ಹೆಸರು, ಲಂಬಾಣಿನಲ್ಲೇ ಕುಂಬಾವತ್ ಅಂದ್ರೆ ಇವರು ಅಣ್ ತಮ್ದಿರು ಅಂತ, ಅವ್ರಿಗೊಂದು ದೇವರು, ಆ ಆ ಏರಿಯಾಕ್ಕೆ ನಮ್ ದೇವರು, ಅದಕ್ಕೊಬ್ಬ ಪೂಜಾರಿ, ಆ ಥರ.
ಹ್ಮ್. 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 ಓಹೋ ಹೋ. ಹಾ. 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 ಹಾ.
ಅವರೆಲ್ಲ ಭಕ್ತಿ ಭಾವದಿಂದ ಅವತ್ತಿನ ದಿವಸ ಎಲ್ಲ ಇದು ಮಾಡಬೇಕು, ಏನ್ ಮಾಡಿದ್ರು ಒಗ್ಗಟ್ಟಾಗಿ ಮಾಡಬೇಕು, ಸತ್ರೆ ಹುಟ್ಟಿದ್ರೆ ಜನನ ಮರಣ ಎಲ್ಲದಕ್ಕೂ ಎಲ್ಲರೂ ಸೇರೋರು.
ಹ್ಮ್.
ಮತ್ತೆ ಬೇರೆ ಜನಗಳು ಬಂದು ಅವತ್ತು ಸೇರೋರು.
ಒಂದು ವಿಶಿಷ್ಟವಾದ ಸಂಬ ಸಂಪ್ರದಾಯ ಅಲ್ಲ ಮೇಡಮ್, ಕಲ್ಚರ್ ತುಂಬಾ ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ.
ತುಂಬಾ ತುಂಬಾ. ಹ್ಮ್. ಆಮೇಲೆ ಅಪ್ಪನ ಹೆಸರು ಬಾಲಾಜಿ ನಾಯಕ್ ಅಂತ.
ಹಾ.
ಆ ಏನಿದ್ರು ಅಪ್ಪನ ಹತ್ರ ಬರೋರು, ಸ್ವಲ್ಪ ಓದ್ಕೊಂಡಿದ್ರಲ್ಲ ಅದಕ್ಕೆ ಊರಿನ ಜನ.
ಹಾ. ಹಾ.
ಅಣ್ಣ ಈಗ ಮುಂದೆ ಹಬ್ಬ ಬರುತ್ತಲ್ಲ ತಗೋ ನಮ್ದೆಲ್ಲ ನಾಲ್ಕಾಣೆ ಹತ್ತ ಹತ್ತು ಇನ್ನ ಪೈಸಾ ಬಂದಿರ್ಲಿಲ್ಲ ಆಗ, ಎರಡಾಣೆ ಒಂದಾಣೆ ಆ ಥರದಲ್ಲಿ ಕೊಟ್ಟಾಗ ಎಲ್ಲ ಅಪ್ಪ ಜೋಪಾನವಾಗಿಟ್ಟು ಅದನ್ನ ನೋಡಪ್ಪ ಇಷ್ಟು ಆಗಿದೆ ಅಂತ ಹಬ್ಬದ ದಿವಸ ಕೊಡೋರು.
ಹ್ಮ್. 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 ಓಹೋ ಹೋ ಹೋ.
ಅಂದ್ರೆ ಅಪ್ಪ ಯಾವತ್ತೂ ಒಂದು ಪೈಸಾನು ಅದರಲ್ಲಿ ಇದು ಮಾಡ್ತಿರ್ಲಿಲ್ಲ.
ಬಳಸ್ಕೋತಿರ್ಲಿಲ್ಲ.
ಹ್ಮ್ ಹ್ಮ್ ಏನಾರು ಇದ್ರೆ ಒಂದು ನನ್ನ ಮೀಸೆ ಕೂದಲು ಇಡ್ತೀನಿ ಅನ್ನೋ ಹಂಗ್ ಅಂತ ಜನ ಒತ್ತೆ ಒತ್ತೆ ಅದನ್ನ ಬಿಡಿಸ್ಕೋಬೇಕು ಅವರು.
ಹ್ಮ್. ಅಬ್ಬಾ. ಹ್ಮ್.
ಅಷ್ಟೊಂದು ಇದು.
ಹ್ಮ್.
ಅಂದ್ರೆ ಒಂಥರ ಈ ಜನ ಪ್ರಾಮಾಣಿಕರು ಮತ್ತು ವೀರರು ಹೌದು.
ಹ್ಮ್.
ಈ ಹೇಗೆ ವೀರರು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡಬಹುದು.
ಹ್ಮ್.
ವಿಷಯ ಎಲ್ಲೆಲ್ಲ ಹೋಗ್ಬಿಡುತ್ತೇನೋ ಆದ್ರೂ ನಾನು ಅಜ್ಜ ಸೀತಾರಾಮ್ ನಾಯಕ್ ಅಂತ ನಮ್ಮ ಅಜ್ಜ, ಅವರ ತಂದೆ ಒಂದ್ಸಾರಿ ಇದು ಮೇಯಿಸ್ತಾ ಇದ್ರಂತೆ, ಏನು ದನಗಳು ಮೇಯ್ಸಕ್ ಹೋಗೋರು.
ಇಲ್ಲ ಇಲ್ಲ, ಹೇಳಿ ಹೇಳಿ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ. ಹಾ, ಹಾ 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 ಹ್ಮ್ ಹ್ಮ್
ನಮ್ದೆಲ್ಲ ದನನೇ ನಮ್ಮ ಆಸ್ತಿ. ಅದಕ್ಕೆ ನಮ್ಮಲ್ಲಿ ಕೃಷ್ಣ ಕೃಷ್ಣ ಅನ್ನೋದು ಜಾಸ್ತಿ, ಕೃಷ್ಣ ನಾಯಕ. ನೀವು ಮರ್ತು ಬಿಟ್ರೆ ಯಾರ್ದಾರ ಹೆಸರು, ನನ್ನ ಹೆಸ್ ಹೆಸರೇನು ಹೇಳಿ ಅಂತಂದ್ರೆ ನಿನ್ ನಿನ್ನ ಹೆಸರು ಕೃಷ್ಣ ನಾಯಕ ಅಂದ್ರೆ ಹಾ ಹೌದು ಅಂತ.
ಅವನು ಕೃಷ್ಣ ಅಂದ್ಬಿಡುದು. <laughs> ಹಾ ಹಾ ಹಾ
ರಾಮ ಅಲ್ದಿರ್ ಕೃಷ್ಣ, ರಾಮನಾಯಕ, ಕೃಷ್ಣ ನಾಯಕ, ಗೋವಿಂದ ನಾಯಕ, ಇವು ಮೂರು ನೀವು ಎಲ್ಲಿ ಅಪ್ಪಿತಪ್ಪಿ ಕಲ್ಲು ಹೊಡೆದ್ರೆ ಆ ಮನೆಗೆ ಬೀಳುತ್ತೆ.
ಓಹೋ, ಹಬ್ಬ.
ಅಷ್ಟರ ಮಟ್ಟಿಗೆ ಈ ಟ್ರೈಬಲ್ ಜನ ಇವರು, ಇವರು ಅವ್ರನ್ನ ಆರಾಧಿಸ್ತಿದ್ರು.
ಹಾ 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 ಹ್ಮ್
ಹಾಗಾಗಿ ಆ ನಮ್ಮ ನಮ್ಮ ಅಜ್ಜ ದನ ಮೇಯ್ಸಕ್ ಹೋದಾಗ ಒಬ್ಬ ಕುರುಬರ ಜಾತಿ ಅಂದ್ರೆ ಹಾಲ್ ಮತ ಅಂತಾರೆ, ಆ ಹಾಲ್ ಮತದ ಒಬ್ಬ ಹೆಣ್ಮಗಳು ಬಂದು ಆ ಇವ್ರ ಹತ್ರ ಸುಣ್ಣ ಕೇಳಿದಾಳೆ.
ಹ್ಮ್ ಹ್ಮ್ ಹ್ಮ್
ಕೇಳಿದಾಗ ನಮ್ಮ ತಾತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಗ ಪ್ರಾಯ ಇಬ್ರಿಗೂ ಕೊಟ್ಟ ಕೂಡಲೇ ಆ ಸುಣ್ಣ ಕೊಡ್ತಿರೋದು ನೋಡ್ಕೊಂಡು ಅವ್ರ ಜನ, ಏ ಏನೋ ನೀನು ಲಂಬಾಣಿ, ನೀನು ಹೋಗಿ ಹೋಗಿ ನಮ್ಮ ಹುಡುಗಿ ನಾವು ಮಾತಾಡ್ಸ್ತಾ ಇದೀಯಾ ಅಂತ ಅವರು ಬೈದಿದ್ದಾರೆ.
ಅಯ್ಯೋ. ಹಾ
ಅದಕ್ಕೆ ಏಯ್ ನಾನೇನು ಮಾಡಕ್ ಹೋಗಿಲ್ಲ, ಎಮ್ಮ ಬಂದು ಸುಣ್ಣ ಕೇಳ್ತು ಕೊಟ್ಟೆ ಅಂತ ಹೇಳಿದಾನೆ.
ಹ್ಮ್ ಹ್ಮ್
ಆದ್ರೆ ಅವ್ರು ಕೇಳಿಲ್ಲ, ನಿನಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದಿದ್ದಾರೆ. ಇವರು ದೊಡ್ಡ ಕೋಲ್ ತಗೊಂಡು ಹೋಗ್ತಿದ್ರಂತೆ ಈ ದನ ಮೇಯಿಸೋಕೆ.
ಹ್ಮ್ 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 ಹಾ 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 ಹಾ
ಆ ಕೋಲಿಗೆ ಗೆಜ್ಜೆ ಬೇರೆ, ಆ ಕೋಲಿಗೆ ಒಂದ್ಸಾರಿ ಹೋಗಿ ಎತ್ತರಕ್ಕೆ ಮಳೆ ಹೆಂಗಿದ್ರಂತೆ ಅಂದ್ರೆ, ಆ ಏ ಏನು ಮಾಡ್ತೀರಿ ನೀವು, ಎಷ್ಟು ಜನ ಬರ್ತೀರೋ ಬರ್ರಿ ಅಂತ ಇವ್ರೇನ್ ಮಾಡಿದ್ದಾರೆ, ಆ ಆ ಎಮ್ಮನ ಎತ್ಕೊಂಡೇ ಮನೆಗೆ ಬಂದ್ಬಿಟ್ಟಿದ್ದಾರೆ.
ಹಾ ಅಯ್ಯೋ ದೇವ್ರೆ. ಹಾ ಒಂದು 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 ಕಥೆ ಯಾವುದೋ ಒಂದು ಒಳ್ಳೆ ಕ ಹಾ ಬ್ಯೂಟಿಫುಲ್.
ಎತ್ಕೊಂಡ್ಬಂದು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹ ಆಮೇಲೆ ಅವರೆಲ್ಲ ಹೋಗಿ ಹೆದರ್ಕೊಂಡು ಹಿಂದೆ ಹೋಗ್ಬಿಟ್ಟಿದ್ದಾರೆ.
ಹಾ ಹಾ
ಅದಕ್ಕೆ ನಮ್ಮ ಅಜ್ಜಿ ಹೇಳ್ತಾ ಇತ್ತು, ನಾನ್ ನಾನು ಚಿಕ್ಕವಳಿದ್ದಾಗೆಲ್ಲ ಅಜ್ಜಿ ಅಲ್ಲಿ ಇರ್ತಾ ಇದ್ರು. ಆ ಅವರು ಮದುವೆ ಮಾಡ್ಕೊಂಡ್ಬಂದು ಎಲ್ಲ ಚೆನ್ನಾಗಿ ಅವರಿಗೆಲ್ಲ ಮಕ್ಕಳಾಗ್ಲಿಲ್ಲ ಅವರಿಗೆ, ದೊಡ್ಡ ಹೆಂಡತಿ ಮಕ್ಕಳನ್ನೇ ಅವ್ರ ಮಕ್ಳು ಹಾಕಿ ಸಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ ಸಾರಿ ಹೇಳೋರು, ನನ್ನ ಹಾಲ್ನಂತ ಕುಲ ಬಿಟ್ಟು ಬಂದವ ನಿಮ್ಮ ಅಜ್ಜ ನನ್ನ ಎತ್ಕೊಂಬಂದ್ಬಿಟ್ಟ
<laughs> ಹಾ ಹಾ
ಅಂತ ಹೇಳೋರು. ಆ ಥರದಲ್ಲಿ ನಾವು ಹೆಂಗ್ ಗೊತ್ತು ಅಂದ್ರೆ, ದೀಪಾವಳಿ ಹಬ್ಬದಲ್ಲಿ ನಾವು ಹಿರಿಯರಿಗೆಲ್ಲ ಕೆಂಡ ಮಾಡ್ತಾರೆ, ಇದು ಕೆಂಡ ಮಾಡಿ ಹಿರಿಯರಿಗೆ ಅದರಲ್ಲಿ ಇದು ಕೊಡ್ತಾರೆ, ಧೂಪ ಹಾಕಿ ಸ್ವೀ ಸ್ವೀಟ್ ಮಾಡ್ತಾರೆ, ಒಂಥರ ಉಂಡು ಉಂಡೆ ಥರ, ಆ ಪಾಯಸದ ಪಾಯ ಮುದ್ದೆ ಥರನೇ, ಸಿಹಿ ಮುದ್ದೆ ಥರ ಅದು ಹಾಕಿ ಅಕ್ಕಿದು ಅದರಲ್ಲಿ ತುಪ್ಪ ಸುರ್ ಸುರಿದು ಅವ್ರ ಹೆಸರು ಹೇಳ್ತಾರೆ.
ಧೂಪ ಹಾಕೋದು, ಹ್ಮ್ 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 ಹ್ಮ್
ಆಗ ಎಲ್ರಿಗೂ ಹೇಳೋರು ಸಣ್ಣಜ್ಜಿ ನೀನ್ ತಗೋ ಅಂತ ಹೇಳೋರು.
ಓಹೋ ಹೋ ಹ್ಮ್
ಸಣ್ಣಜ್ಜಿ ಅಂತ ಯಾಕೆ ಹೇಳ್ತಾರೆ ಅಂತ ನಾನು ಕೇಳಿದೆ. ಅಮ್ಮ ಈ ನಮ್ ಜನದ್ದೆಲ್ಲ ಬಾಯಿ ಬಾಯಿ ಅಂತಾರೆ, ಶುಕ್ಲಿ ಶುಕ್ಲಿ ಬಾಯಿ ತಗೋ, ರೂಪಿ ಬಾಯಿ ತಗೋ, ಶ್ಯಾಮ ಬಾಯಿ ತಗೋ, ಹೀಗೆ ಅಜ್ಜನಿಗೆ ಅಜ್ಜಿಗೆ.
ಹ್ಮ್ ಎಲ್ಲರಿಗೂ ಕೊಡ್ತೀವಿ, ಇವ್ರಿಗೆ ಮಾತ್ರ.
ಇವ್ರಿಗೆ ಮಾತ್ರ ಸಣ್ಣಜ್ಜಿ ನೀನ್ ತಗೋ ಅಂತ ಹೇಳೋರು.
ಹ್ಮ್
ತೂಲ ದಬುಕಾರ್ಲ ಅಂದ್ರೆ, ದಬುಕಾರ ಅಂದ್ರೆ ನೀನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಅಂತ.
ಹ್ಮ್ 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 ಹ್ಮ್
ಅಲ್ಲಿ ಅಲ್ಲಿ ಮುಟ್ಟತ್ತ ನಾವು ಆಮೇಲೆ ಆಮೇಲೆ ತಮಾಷೆ ಮಾಡ್ತಿದ್ವಿ, ನೀವು ಕೊಟ್ಟಿದ್ದೆಲ್ಲ ಅವ್ರು ತಿಂದ್ರ ಅಂತ. ಅದಕ್ಕೆ ಹಂಗೆಲ್ಲ ಹೇಳ್ಬೇಡಿ, ಹಾಗೆ ಹೇಳ್ಬಾರ್ದು ಹ್ಮ್ ಆ ಥರದಲ್ಲಿ ಹೇಳಿದಾಗ ಅವರು ಕಥೆ ಹೇಳಿದ್ರು, ಹೇಳೋರು ಈ ಥರ ಆಯ್ತು, ಆಗಿಂದ ಅಜ್ಜಿ ನಮ್ಮ ನಮ್ಮ ಜನರಲ್ಲೇ ಸೇರಿ ನಮ್ಮಲ್ಲೇ ಇದು ಮಾಡಿ ಮಾತೆಲ್ಲ ಕ ಮಾತು ಸರಿಯಾಗಿ ಆಡ್ತಿರ್ಲಿಲ್ಲ ಕನ್ನಡ.
ಹಾ ಹಾ ಅದೊಂದು ಸಂಪ್ರದಾಯ. ಹಾ ಹಾ
ಅವರಿಂದ ನಾನು ತುಂಬ ಕಲಿತೆ.
ಓ
ನಮ್ಮ ನಮ್ಮ ತಾಂಡದಲ್ಲೇ ಇಲ್ವಲ್ಲ ಕನ್ನಡ, ನಾವು ಸ್ಕೂಲಿಗೆ ಹೋದಾಗ ಕಲಿಬೇಕಷ್ಟೇ, ಸ್ಕೂಲ್ಗಳಲ್ಲಿ ಅವ್ರ ಜೊತೆ.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ತಾಂಡದಲ್ಲಿ ಅಜ್ಜಿ ನನ್ನ ಮೇಲೆ ಎಷ್ಟು ಪ್ರಭಾವ ಬೀರ್ತಂದ್ರೆ, ಅವರು ಯಾ ಯಾರಾದ್ರೂ ಅವ್ರ ಹೊಲಕ್ಕೆ ದನಗಳು ಬಿಟ್ಬಿಟ್ರೆ ಮೇಯ್ ಮೇಯ್ದು ಏನಾರು ಹಾಳು ಮಾಡಿದ್ರೆ ನಿನ್ನ ಮನೆ ಹಾಳಾಗ, ನಿನ್ನ ಮನೆ ಬಾಗಲು ಮುಚ್ಚ, ನಿನ್ ದೀಪಕ್ ದಿಕ್ಕಿಲ್ದಂಗಾಗ, ಈ ತರ ರಾಗಬದ್ಧವಾಗಿ.
ಹ್ಮ್. ಹ್ಮ್ ಹ್ಮ್ <laughs> ಎಂತ ಬಾಯಿ.
ನಾನು ಓಡೋಗಿ ಕೇಳಿದ್ರೆ ನಮ್ಮ ತಾಯಿ, ಬೊಯ್ಯೋರ್ ಹತ್ರ ಹೊಡಿಯೋರ್ ಹತ್ರ ಹೋಗ್ಬಾರ್ದು ಬಾ ಒಳಗೆ, ನಿನಗೆ ಅದು ಕಲಿತಿ ಅಲ್ಲಿ ಹೋಗಿ ಅಂತ ಹೇಳೋರು.
ಹಾ
ನನಗೇನು ಅದು ಕುತೂಹಲ, ಅವ್ರು ಹೆಂಗ್ ಬೈತಾರಲ್ಲ ಅಂತ ಆ ಥರದಲ್ಲಿ.
ಹಾ ಹಾ
ಅದಕ್ಕೆ ನಾನು ನನ್ನ ಆತ್ಮಕಥೆಯಲ್ಲೆಲ್ಲ ಅದು ಹಾಕಿದ್ದೀನಿ. ನಾನು ನಾನು ಹೇಗೆ ಬೇರೆ ಬೇರೆ ಪ್ರಭಾವಗಳು ನಮ್ಮ ಮೇಲೆ ಬಿದ್ದು.
ಹಾ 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 ಎಲ್ಲಿವರೆಗೂ ಶಾಲೆವರೆಗೂ ಹೋದ್ರಿ ನೀವು?
ನಾನು ಬರೀ ಎಂಟನೇ ಕ್ಲಾಸು, ಎಂಟನೇ ಕ್ಲಾಸ್ ತನಕ, ನಾಲ್ಕನೇ ಕ್ಲಾಸ್ ನಮ್ಮೂರಲ್ಲೇ, ನಮ್ಮ ತಾಂಡದಲ್ಲೇ ಜಗಲಿ ಕಟ್ಟೆ ಇತ್ತು, ಅದ್ರ ಮೇಲೆ ಒಬ್ಬ ಮಾಸ್ಟ್ರು, ಅವ್ರ ಹೆಸರು ಮುಸ್ಲಿಂ ಅವರು, ತಜ್ವೀರ್ ಖಾನ್ ಅಂತ, ದಸ್ತಗೀರ್ ಖಾನ್.
ಹಾ ಹಾ ಹ್ಮ್ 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 ಹ್ಮ್
ದ ಇವತ್ತಿಗೂ ನೆನಪಿದೆ ನಮ್ಗೆ, ಎಷ್ಟೋ ನನಗೆ ಎಂಬತ್ತೊಂದು ವರ್ಷ ಈಗ, ಇನ್ನು ನೆನಪು.
ಅಬ್ಬಾ. ಹ್ಮ್
ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಹೇಳ್ಕೊಡೋರು ಅವರು, ಸ್ವಚ್ಛ ಮಾತು.
ಹ್ಮ್ ಹ್ಮ್
ಏನಾದ್ರು ಒಂದ್ ಸ್ವಲ್ಪ ಅಕಾರ ಹಕಾರಗಳು ತಪ್ಪಾದ್ರೆ ನಾಲ್ಕನೇ ಕ್ಲಾಸ್ ಒಳಗೆ, ಅಷ್ಟ್ರೊಳಗೇನೆ ನಮಗೆ ನಮ್ಮ ಭಾಗ್ಯ ಅದು ಅಂತ ಅನ್ಕೋತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರಿಗೆ ಎಲ್ಲರ ಉಚ್ಚಾರಣೆ ಸರಿ ಇಲ್ಲ ಅಂದ್ರೆ ನಾವು ಕಲಿಯಕ್ ಆಗ್ತಿರ್ಲಿಲ್ಲ.
ಅದಾಗೆ ಹಾಗೆ ಮುಂದುವರೆದಿರೋದು. ಹ್ಮ್ ಹ್ಮ್
ಹಾ, ಹಾಗೆ ಮನೆಯಲ್ಲೂ ಎಲ್ಲ ಹೇಳ್ಕೊಡೋರು. ಹಾಗಾಗಿ ತುಂಬಾ ನನ್ನ ನಾಲ್ಕನೇ ಕ್ಲಾಸ್ ಕಲಿತೆ. ಆಮೇಲೆ ನಮ್ಮ ಸೋದರ ಮಾವ ಒಬ್ರು ಆ ಹೊತ್ತಿಗೆ ದಫೆದಾರರಾಗಿದ್ರು.
ಹ್ಮ್ ಹ್ಮ್
ಅದು ನಮ್ ಹೆಗ್ಗಳಿಕೆ ನಮ್ಮಲ್ಲಿ, ಅವರೇ ಫಸ್ಟು ಆ ಆ ಒಂದು ಇಸ್ವಿನಲ್ಲಿ.
ಹ್ಮ್ ಹ್ಮ್ ಒಳ್ಳೆಯ ಹುದ್ದೆಯಲ್ಲಿದ್ದಾರೆ.
ಹಾ, ಒಳ್ಳೆ ಹುದ್ದೆ, ಪೊಲೀಸು ಪೊಲೀಸು ಅಂತ ಹೇಳಿ ನಮ್ಮ ತಾಯಿ ಅಣ್ಣ ಅವರು.
ಹ್ಮ್ ಹ್ಮ್
ಅವ್ರೇನ್ ಮಾಡಿದ್ರು, ಬಂದು ಅವರಿಗೆ ಇಬ್ರು ಹೆಣ್ಮಕ್ಳಿದ್ರು, ಆ ಮೂಗೂರ್ನಲ್ಲಿದ್ರು ಅವ್ರು, ಮೈಸೂರ್ ಹತ್ರ ಟಿ ನರಸೀಪುರ.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮನ್ನ ನನ್ನ ನಮ್ಮ ಅಣ್ಣನ್ನ ಕರ್ಕೊಂಡು ಹೋಗ್ಬಿಟ್ರು.
ಹ್ಮ್
ಇಲ್ಲಿ ಬೇಡ, ಇಲ್ಲಿ ಯಾಕೆಂದ್ರೆ ಕಾಡ್ ಥರ ಇತ್ತು.
ಹ್ಮ್
ಆ ಕಾಡ್ ಕಾಡ್ ನಮ್ಮ ತಾಂಡದಿಂದ ಒಂದು ಒಂದು ಅರ್ಧ ಫರ್ಲಾಂಗ್ ಇತ್ತು, ಅರ್ಧ ಕಿಲೋಮೀಟರ್.
ಹ್ಮ್ ಹ್ಮ್
ಅಷ್ಟು ಹೋಗ್ಬೇಕಾರೇನೆ ಹುಡುಗರು ನನ್ನ ಮೇಲೆ ಹುಳ ಎಸೆಯೋದು, ಅದು ದಾರಿಲಿ ಏನೇನು ಸಿಕ್ಕತ್ತೆ ಅವೆಲ್ಲ ತಮಾಷೆ ಮಾಡೋದು. ಆ ಹುಡುಗಿರು ಹುಡುಗರು ನಾವು ಪುಕ್ಕಲ್ರು.
ಹಾ ಹಾ ಹ್ಮ್
ಹಾಗಾಗಿ ನಮ್ಮ ಮೇಲೆಲ್ಲ ಏನೇನು ಎಸ್ದು ಹೆದರ್ಸಿದಾಗ ನಾನು ಅಳ್ತಿದ್ದೆ ಮನೆಗೆ ಬಂದು, ಇಲ್ಲ ಸ್ಕೂಲಿಗೆ ಹೋದ್ರೆ ತುಂಬಾ ಕಾಟ ಕೊಡ್ತಾರೆ, ನಮಗೆ ಏನೇನು ಎಸಿತಾರೆ, ನೀನು ತಿರುಗಿ ಹೊಡಿ ಅನ್ನೋರು.
ಹ್ಮ್ <laughs> ಹಾ
ಆದ್ರೆ ಹೊಡಿಯೋದು ಆಗಲ್ಲ. ನಮ್ಮ ತಾಯಿ ಹಂಗೆಲ್ಲ ಹೊಡಿಬಾರ್ದು, ಏನು ಮಾಡ್ಬೇಡ ಅನ್ನೋರು. ಅಜ್ಜಿನೂ ಹಂಗೆ ಹೇಳೋರು, ಯಾರಿಗೂ ಹೊಡಿಯೋಕೆ ಹೋಗ್ಬಾರ್ದು, ನೀನು ಹೊಡೆಸ್ಕೋಬಾರ್ದು, ಹಂಗೆ ಹುಷಾರಾಗಿರು ಅಂತ.
ಹ್ಮ್
ಆದ್ರೂ ನಾಲ್ಕನೇ ಕ್ಲಾಸ್ ಹೇಗೋ ಪಾಸಾದೆ.
ಹ್ಮ್
ಆಮೇಲೆ ಐದರಿಂದ ನಮ್ಮ ಸೋದರ ಮಾವ ಕರ್ಕೊಂಡು ಹೋದ್ರೆ ಅಲ್ಲಿ ಓದಿದೆ.
ಹ್ಮ್
ಅಲ್ಲಿ ಅವ್ರಿಗೆ ಆಮೇಲೆ ಟ್ರಾನ್ಸ್ಫರ್ ಆಗೋಯ್ತು ಮೈಸೂರಿಗೆ, ಇದು ಹೊಸದುರ್ಗಕ್ಕೆ.
ಹ್ಮ್ ಹ್ಮ್
ಆ ಹೊಸದುರ್ಗದಲ್ಲಿ ಅವ್ರ ಮಗಳಿಗೆ ಎಸ್ ಎಸ್ ಎಲ್ ಸಿ ಇರ್ಲಿಲ್ಲ ಆಗ, ಅವಳು ಎಸ್ ಎಸ್ ಎಲ್ ಸಿ ಆಗಲೇ, ನಾನು ಎಂಟನೇ ಕ್ಲಾಸು.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಮಾಡಿದ್ರು, ಹಾಸ್ಟ್ಲಿಗೆ, ಚಿತ್ರದುರ್ಗ ಹಾಸ್ಟ್ಲಿಗೆ ಸೇರಿಸ್ಬಿಟ್ರು ನಮ್ಮನ್ನು.
ಹ್ಮ್ ಹ್ಮ್
ಅವಳಿಗೇನೋ ಅವಳಿಗೆ ಮಾತು ಚೆನ್ನಾಗಿ ಆಡ್ತಾ ಇದ್ಲು, ಅವಳು ಇಸ್ಕೊಂಡು ತಿನ್ನೋಳು.
ಹ್ಮ್ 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 ಹ್ಮ್
ನನಗೆ ಅರ್ಧನೇ ರೊಟ್ಟಿ, ಮಧ್ಯಾಹ್ನ ಒಂದಿಷ್ಟೇ ಅನ್ನ, ನನಗೇನು ಸಾಲ್ತಿರ್ಲಿಲ್ಲ. ನನಗೆ ಹಸಿವು ಅಂದ್ರೆ ಹಸಿವು ಆಗೋದು ಸ್ಕೂಲ್ನಲ್ಲೆಲ್ಲ.
ಹ್ಮ್ ಹ್ಮ್
ಆಮೇಲೆ ರಜೆಗೆ ಹೋದಾಗಮ್ಮ ಇದು ನನಗೆ ತುಂಬ ಹಸು, ಅಲ್ಲಿ ಊಟ ಸರಿ ಇಲ್ಲ, ನನಗೆ ಸಾಲೋದಿಲ್ಲ ಅಂತಂದೆ.
ಹ್ಮ್
ಹೆಂಗೋ ಒಂದು ಮಾಡುವಂತೆ, ದುಡ್ಡು ಕೊಡ್ತಾರೆ, ನಾಲ್ಕು ನಾಲ್ಕು ಆಣೆ ದಿನ, ನಾಲ್ಕು ಆಣೆ ಎರಡು ಆಣೆ ಖರ್ಚು ಮಾಡುವಂತೆ ಅಂತಂದ್ರು. ಆದ್ರೂ ಕೂಡ ನಾನು ಹೋಗ್ಲೇ ಇಲ್ಲ.
ಹ್ಮ್
ಎಂಟನೇ ಕ್ಲಾಸ್ ಎಕ್ಸಾಮ್ ಕಟ್ಟಿ ಬಂದ್ಬಿಟ್ಟೆ.
ಹ್ಮ್.
ಆಮೇಲೆ ನಮ್ಮ ಅಣ್ಣ ಬಂದ್ರು ಒಂದ್ ತಿಂಗಳಾದ ಕೂಡಲೇ, ತಿಂಗಳಿಗೆ ಒಂದ್ಸಾರಿ ಬರ್ತಿದ್ರು. ಈ ಅವ್ರಾಗ್ಲೇ ಜಾಬ್ ಮಾಡ್ತಿದ್ರು ಚಿಕ್ಕಮಗಳು. ಏನು ಈ ಹುಡುಗಿನ ಹೆಂಗ್ ಬಿಡಿಸಿರಿ ನೀವು ನನ್ನ ತಂಗಿನ ಅಂತ.
ಹಬ್ಬ ಹಾ
ಅದಕ್ಕೆ ಅವರು ನಾವೇನು ಬೇಡ ಅನ್ಲಿಲ್ಲಪ್ಪ, ನಾವೇನು ಅಂಗಡಿ ಇತ್ತು ನಮ್ಮ ಮನೇಲಿ ಒಂದು ಅಂಗಡಿ ವ್ಯಾಪಾರ, ಚಿ ಚಿಲ್ಲರೆ ಅಂಗಡಿ, ಅದೇನೋ ನಮ್ಮ ತಾಯಿಗೆ ದುಡ್ಡು ಸಿಕ್ಕಿತ್ತಂತೆ, ಇದು ನಿಧಿ. ಅದ್ರ ಅವ್ರು ಯಾರು ಫೌಂಡೇಶನ್ ಮಾಡ್ತಿದ್ದಾಗ ಮನೆದು, ಅಲ್ಲಿ ತಂದ ನಮ್ ಅವ್ರ ತಾಯಿಗೆ ತೋರಿಸಿದ್ದಾರೆ. ಹೇ ಇಟ್ಕೊ, ನಿನಗೆ ಮದುವೆಯಲ್ಲಿ ಕೊಡ್ತೀನಂತೆ ಕೊಡು, ಯಾರಿಗೂ ತೋರಿಸ್ಬೇಡ ಅಂತ ಒಂದು ಕುಡಿಕೆ. ಆ ಕುಡಿಕೆ ಅದು ಕೊಟ್ಟಾಗ ನಮ್ಮ ತಾಯಿ ಅದನ್ನ ಅಂಗಡಿಗೆ ಬಳಸಿದ್ರು. ಹಾಗಾಗಿ ಅಂಗಡಿ ಮನೆ ಅಂಗಡಿ ಮನೆ ಅನ್ನೋರು. ಮತ್ತೆ ಸಾಯಂಕಾಲ ಆದ್ರೆ ಓ ಮಹಾಭಾರತ ಅದೆಲ್ಲ ಓದು, ಆ ಥರದ ಒಂದು ಹೊಸ ವಾತಾವರಣ ಇತ್ತು. ಆಗ ನನಗೆ ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ. ಅದು ಅಷ್ಟೊತ್ತಿಗೆ ನಮ್ ನಮಗೆ ಒಬ್ಬ ತಮ್ಮ ಹುಟ್ಟಿದ್ದ ನನಗೆ ಅಷ್ಟು ವರ್ಷದ ಮೇಲೆ. ನಮ್ಮ ತಾಯಿ ನನಗಾಗಲೇ ಹದಿನೈ ಹದಿನಾಲ್ಕು ಏನೋ ವರ್ಷ ಐತೇನೋ, ಹತ್ತು ವರ್ಷ ಏನೋ. ಆಗ ನಮ್ ನಾನು ಎಲ್ಲೂ ಹೋಗಲ್ಲ ಅಂತ ಹಠ ಹಿಡಿದ್ಬಿಟ್ಟೆ. ಆ ಮಗುನ್ ನೋಡ್ಕೊಂಡಿರ್ಬೇಕು, ಖುಷಿ ತಮ್ಮನ್ ನೋಡ್ಕೊಂಡು. ಹಾಗೆಲ್ಲ ಆಗಿ ಹೋಗ್ಲಿಲ್ಲ. ಅದಕ್ಕೆ ನಮ್ಮ ಅಣ್ಣ ಹೋಗ್ಲಿ, ಈಗ ಸ್ಕೂಲಿಗಂತೂ ಕಳ್ಸಕ್ಕಾಗಲ್ಲ, ಈಗ ನಾನು ತರ್ತೀನಿ ಈ ಪುಸ್ತಕಗಳು ಓದಬೇಕು, ಇದರಲ್ಲಿ ಏನಿದೆ ಅದರ ಸಮ್ಮರಿ ಬರೆದು ನನಗೆ ಮುಂದಿನ ವಾರ ವಾರ ಬರ್ತೀನಿ ನಾನು ನಿನ್ ಮೇಲೆ ಅಂದ್ರು. ಪ್ರತಿ ಭಾನುವಾರ ಅವರು ಕಾಲೇಜ್ನಲ್ಲಿದ್ರು, ಸಹ್ಯಾದ್ರಿ ಕಾಲೇಜ್ನಲ್ಲಿ. ಅವ್ರು ಭಾಳ ಇಲ್ಲ, ಬಿ ಎ ಮಾಡಿದ್ರು, ಅವ್ರಿಗೆ ಕ್ಲರ್ಕೆ ಸಿಕ್ಕಿದ್ದು. ಕ್ಲರ್ಕೆ ಅವ್ರು ತುಂಬಾ ಇಂಟೆಲಿಜೆಂಟ್, ಹಿಂದಿ, ಇಂಗ್ಲಿಷ್, ಕನ್ನಡ, ನಮ್ಮ ಭಾಷೆ, ಈ ನಾಲ್ಕು ಭಾಷೆಯಲ್ಲಿ ಪರ್ಫೆಕ್ಟ್ ಅವರು.
ಓಹೋ
ಅವರು ತಾವೇ ಓದಿ ತಾವೇ ಕಲ್ತು, ಮೌನ, ಬಹಳ ಮಾತಿಲ್ಲ. ನಾವೆಲ್ಲ ಲಡ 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 ಮಾತಾಡ್ತಿದ್ವಿ, ಅವ್ರ ಮಾತಿಲ್ಲ. ಆದ್ರೆ ನಮ್ಮ ಜೊತೆ ತುಂಬಾ ಹಂಚ್ಕೊಳ್ಳೋರು ಈ ಗ್ರಹಗಳ ಬಗ್ಗೆ, ತಾರೆಗಳ ಬಗ್ಗೆ, ಸೌರವ್ಯೂಹದ ಬಗ್ಗೆ ಅವರೆಲ್ಲ ಓದ್ಕೊಂಡಿದ್ರಲ್ಲ. ನಾವೆಲ್ಲ ಸೂರ್ಯ ದೇವರು, ಭೂಮಿ ಇದು ಅಂದಾಗ ಅವ್ರು ಹೇಳೋರು, ಇಲ್ಲ ಸೂರ್ಯ ಸುತ್ತ ಒಂದೇ ಕಡೆ ಇರ್ತಾನೆ, ಒಂದೇ ಕಡೆ ಇರ್ತಾನೆ, ಭೂಮಿ ಸುತ್ತತ್ತೆ ಅನ್ನೋದು ನಮಗೆ ಎಷ್ಟೋ ಕಾಲ ಗೊತ್ತಾಗಿರ್ಲಿಲ್ಲ. ಆಮೇಲೆ ಅದು ಜನ ಜಗತ್ತಿಗೆ ಗೊತ್ತಾಗಿತ್ತು, ನಮಗೆ ಗೊತ್ತಾಗಲ್ಲ. ಹ್ಮ್ ಅದೆಲ್ಲ ಆಮೇಲೆ ಆ ಥರದಲ್ಲಿ ಎಲ್ಲ ಹೇಳ್ಕೊಡೋರು. ಕುವೆಂಪು ಅವ್ರದ್ದು ನನಗೆ ತಂದು ಕೊಟ್ಟಿದ್ದವರು ಎಲ್ಲ ಎಲ್ಲ ಕುವೆಂಪು, ಅನಕೃ, ತರಾಸು, ಮತ್ತೆ ಆ ಬೀಚಿಯವರು ಇದು, ಮತ್ತೆ ಕೆಲವು ಪತ್ತೆದಾರಿ ಕಾದಂಬರಿಗಳು ಆಗೆಲ್ಲ ಬಹಳ ನರಸಿಂಹಯ್ಯ ಬಹಳ ಅದು ಓದ್ಲಾರ್ದವರೇ ಇಲ್ಲ ಆಗಿನ ಕಾಲದಲ್ಲಿ. ಮಧ್ಯಮ ವರ್ಗದ ಜನ ಯಾವಾಗ್ಲೂ ಕಾದಂಬರಿ ಹಿಡ್ಕೊಂಡೇ ಇರೋರು ಅಷ್ಟು. ಹೀಗೆ ಎಲ್ಲ ಓದಿ ಅದನ್ನ ಅವ್ರು ಬಂದಾಗ ನಾನು ಒಪ್ಪಿಸ್ಬೇಕು. ಆಮೇಲೆ ಹಿಂದಿ ಪ್ರಚಾರ ಸಭಾದವರು ಹೇಳಿದಾಗ, ನೋಡು ಹಿಂದಿ ತಗೋವಂತ ಹಿನ್ ಪ್ರಥಮ, ಮಧ್ಯಮ, ರಾಷ್ಟ್ರಭಾಷಾ, ವಿಶಾರದ ತನಕ ನನಗೆ ತುಂಬಾ ಸುಲಭ ಅನ್ನಿಸ್ಬಿಡ್ತು. ಯಾಕೆಂದ್ರೆ ಅದ್ರಲ್ಲಿ ಕಥೆಗಳಿರ್ತಾ ಇದ್ವು ಆ ಥರದಲ್ಲಿ. ಹಾಗಾಗಿ ಅದು ಮನೆಯಲ್ಲಿ ನಾ ನಮ್ ನಮ್ಮಣ್ಣ ಹೊಡಿತಿದ್ರು ಒಂದ್ಸಾರಿ ಕೆನ್ನೆಗೆ, ನಾನೇನ್ ಹೇಳಿದ್ದೆ, ಇದು ಈ ಸಾರಾಂಶ ಸರಿ ಇಲ್ಲ. ಇಂಗ್ಲೀಷು ಕೊಡೋರು, ಅದು ಇಂಗ್ಲೀಷ್ ನನಗೆ ಕರ ಕಷ್ಟ.
ಆದ್ರೂ ಅದ್ ಬರಿಬೇಕು, ಕನ್ನಡದಲ್ಲೇನೋ ಬರೆದು ಬಿಡ್ತಿದ್ದೆ.
ಮನೆಯೇ ಪಾಠಶಾಲೆ ಆಗೋಯ್ತು ನಿಮ್ಗೆ.
ಮನೆನೇ ಪಾಠಶಾಲೆ. ಅವ್ರು ನಮ್ಮಣ್ಣ ಬರ್ತಾರಂದ್ರೆ ಅವತ್ತಿನ ದಿವಸ ಎಲ್ಲ ರೆಡಿ ಮಾಡಿರ್ಬೇಕು ನಾನು ಬರ್ದು. ಸ್ಕೂಲ್ನಲ್ಲಿ ಕಲಿತಿದ್ನೋ ಇಲ್ವೋ ಅಷ್ಟು ಆ ರೀತಿ. ಆಮೇಲೆ ನಮ್ಮಪ್ಪ ಒಂದ್ಸರಿ ನೋಡೋ, ನನ್ನ ಮಗಳಿಗೆ ನೀನ್ ಹೊಡಿಬಾರ್ದು ಹಂಗೆ, ನೀನು ನೀನ್ ಕಲ್ಸಿದ್ರೆ ಕಲ್ಸು, ಅಲ್ದಿದ್ರೆ ಬಿಡು, ಆದ್ರೆ ನೀನ್ ಕೆನ್ನೆ ಗಿನ್ನೆಗೆ ಹಂಗೆಲ್ಲ ಹೊಡೆದು ಏನಾರ ಮದುವೆ ಆಗೋ ಹುಡುಗಿ ಅದು, ಹ್ಮ್ ಏನಾರ ಹೆಚ್ಚು ಕಡಿಮೆ ಆಗಿ ಕಿವಿ ಗಿವಿ ಇದಾದ್ರೆ ಏನಾಗ್ಬೇಕು ಅಂತ. ಯಾಕೆಂದ್ರೆ ಕಿವಿಗೆ ಹೊಡಿತಿದ್ದ ನಮ್ಮಣ್ಣ ಜಾಸ್ತಿ.
<laughs>
ಹಂಗೆಲ್ಲ ಮಾಡಿ ಆಮೇಲೆ ಆದ್ರೂ ಕೂಡ ಪಾಪ ಅವ್ರೇನು ಬೇಜಾರು ಮಾಡ ಮಾಡ್ತಿರ್ಲಿಲ್ಲ, ನನಗೆ ಹೇಳ್ಕೊಡೋದ್ರಲ್ಲಿ ಹಿಂದೆನೂ ಬಿಡ್ಲಿಲ್ಲ. ಮದುವೆ ಆಗೋ ತನಕನು ಆ ಎಲ್ಲ ಇದು ಮಾಡಿದ್ರು. ನಮ್ಮ ಮನೆಯವರು ಅಷ್ಟೇ ಆಮೇಲೆ ಪ್ರಾಮಾಣಿಕರು ಸಿಕ್ಕರು ನನಗೆ ಈ ಈ ವಿಷಯದಲ್ಲಿ, ಸಾಹಿತ್ಯದಲ್ಲಿ. ನಮ್ಮೂರ್ನಲ್ಲಿ ಏನಂದ್ರೆ ಇದಾಗ್ತಾ ಇತ್ತು, ಏನು ನಾಟಕಗಳಾಡೋರು ವರ್ಷಕ್ಕೊಂದ್ಸರಿ. ಆ ದ್ರೌಪದಿ ದ್ರೌಪದಿ ಪಾತ್ರ, ಕರ್ಣನ್ ಪಾತ್ರ, ದಾನಶೂರ ಕರ್ಣನೇ ಮಾಡೋರು ಯಾವಾಗ್ಲೂ ಜಾಸ್ತಿ. ದಾನಶೂರ ಕರ್ಣ ಅವನಿಗೆ ಎಲ್ರು ಜನ ಎಲ್ಲ ಅಯ್ಯೋ ಏನ್ ಏನಪ್ಪಾ ಎಂಥ ಮನುಷ್ಯ, ಎಂತ ಹೆಂಗ್ ಕೊಟ್ಟ, ಎಷ್ಟ್ ತ್ಯಾಗ ಮಾಡ್ದ ಅಂತ ಹೇಳೋರು.
ಪಾತ್ರ,
ನಮ್ಮಪ್ಪ ಮಾಡೋರು ಅದನ್ನ. ಅದು ಅವ್ರು ಅವ್ರದೇ ರೀತಿಲಿ ಹೇಳೋರು, ಅರ್ಜುನ ಅಂತ. ಅರ್ಜುನ ಅಂದ್ರೆ ಅರ್ಜುನ.
<laughs>
ಆ ಕುಂತಿ ಡ್ಯಾನ್ಸ್ ಮಾಡ್ಕೊಂಬರೋಳು ಕುಂತಿನೇ, ಕುಂತಿ ಪಾತ್ರದವನು ಆ ಅವನು ಒಂದು ಹಂಗೆ ಮಾಡೋರಲ್ಲ. ನಾನು ಅದನ್ನ ಬರೆದು ನಂದೇ ರೀತಿಲಿ ಬರೆದು ನಾನು ಹುಡುಗರ ಹತ್ರ ಮಾಡಿಸ್ತಿದ್ದೆ ಅದನ್ನ.
ಓಹೋ ಹೋ, ಆಗ್ಲೇ ನೀವು ಬರೆಯಕ್ ಶುರು ಮಾಡ್ಬಿಟ್ಟಿದ್ರಿ?
ಹ್ಞೂ ಹ್ಞೂ ನಾನು ಆಗ ಎಂಟನೇ ಕ್ಲಾಸ್ ಇದೆ ಮುಗಿಸ್ಕೊಂಡ್ ಬಂದಿದ್ನಲ್ಲ ಹಾಸ್ಟ್ಲಿಂದ. ಹಾಸ್ಟ್ಲಿಂದ ಬೇಡ ಅಂದಿದ್ದು ನನಗೆ ಎಷ್ಟು ಲಾಭ ಆಯ್ತಂದ್ರೆ, ಅದು ಬಹುಶಃ ಅಲ್ಲಿದ್ರೆ ಮುಂದೆ ಓದ್ಕೊಂಡು ಹೋಗ್ತಾ ಇದ್ದೆ ಸುಮ್ಮನೆ ಒಂದ್ ಗಿಡ ಸೀದಾ ಬೆಳೆಯೋ ಹಾಗೆ. ಇಲ್ಲ ಆಗ ಆಗ್ಲಿಲ್ಲ.
ಎಲ್ಲಾ ವಿಷಯಗಳು
ಎಲ್ಲಾ ವಿಷಯಗಳು ಎಲ್ಲ ಅದು ಅಂಗಡಿಗೆ ಬರೋರಲ್ಲ ಜನ, ಅವ್ರು ಹೊರಗೆ ನಿಂತು ಕೇಳೋರು. ಯಾರು ಬೇರೆ ಎಸ್ ಸಿಗಳು, ಎಸ್ ಸಿಗಳು ಹೊರಗೆ ನಿಂತು ಇದ್ ಮಾಡೋರು. ಆಗ ನಾನು ಅವ್ರನ್ನು ಒಳಗ್ ಕರಿಬಹುದಲ್ಲ ನಾವು ಅಂದ್ರೆ, ನಮ್ಮ ತಾಯಿಯವರೆಲ್ಲ ಇಲ್ಲ ದೇವ್ರು ಹಂಗೆಲ್ಲ ಒಪ್ಪಲ್ಲ, ಅದಕ್ಕೆ ಅವರು ಅಲ್ಲೇ ನೀನ್ ಸುಮ್ಮನೆ ಅಲ್ಲೇ ಹೊರಗೆ ಕೊಡು, ಮೇಲಿಂದ ಕೊಡು ಅನ್ನೋರು. ಅವರು ಕೂಡ ಒಳಗೆ ಬರ್ತಿರ್ಲಿಲ್ಲ. ಆ ಆದ್ರೆ ಈ ಬ್ರಾಹ್ಮಣರು ಮತ್ತೆ ಲಿಂಗಾಯತರು ಅವರೆಲ್ಲ ಬರೋರಲ್ಲ ಯಾವ್ದಕ್ಕಾದ್ರು, ಅವ್ರು ಬಂದಾಗ ಅವರಿಗೆ ನಾವು ನಮ್ಮನ್ನು ಮುಟ್ಟಿಸ್ಕೊಳ್ತಿರ್ಲಿಲ್ಲ.
<laughs> ಎರಡು ಎರಡು ವ್ಯತಿರೇ ವ್ಯತಿರೇಕಗಳು.
ಹ್ಮ್ ಹ್ಮ್ ಆಗ ದೂರದಿಂದ ಅಲ್ಲಿಡು ಅನ್ನೋರು, ಮುಟ್ಟಲ್ಲ ನಾವು ಅಲ್ಲಿಡು ಅಂದಾಗ ನಾವು ಅವ್ರೇನ್ ಕೇಳ್ತಾರೆ ವ್ಯಾಪಾರದ ಅಲ್ಲಿಟ್ಟು ಅವ್ರು ತಗೊಳ್ಳೋರು, ದುಡ್ಡಲ್ಲಿಡೋರು.
ಹಾ ಹ್ಮ್
ಆ ಥರದಲ್ಲಿ ನನ್ಗೆ ಎರಡೂ ಥರದ ಅನುಭವ ಆಯ್ತು.
ಹ್ಮ್
ನಾನ್ ಕೀಳು ಮತ್ತು ಇನ್ನೊಬ್ರು ಕೀಳು ಅನ್ನೋ ಇವುಗಳ ನಡುವೆ ಏನಿದೆ ಅನ್ನೋದು ಬಹುಶಃ ಮುಂದೆ ಬಂಡಾಯಕ್ಕೆ ನನಗೆ ಬುನಾದಿ ಆಯ್ತದು.
ಬಹಳ ಬ್ಯೂಟಿಫುಲ್ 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 ಬ್ಯೂಟಿಫುಲ್.
ಆಲೋಚನೆ ಮಾಡೋದಕ್ಕೆ, ಚಿಂತನೆ ಮಾಡೋದಕ್ಕೆ.
ಹಾ ಹಾ
ಮನುಷ್ಯರೆಲ್ಲ ಒಂದೇ, ಆದರೆ ಹೇಗೆ ತಮ್ಮನ್ ತಾವೇ ದೊಡ್ಡವರು, ತಮ್ಮನ್ ತಾವೇ ಕೀಳು ಅಂತ ತಿಳಿತಾರೆ ಅನ್ನುವಂಥದ್ದೆಲ್ಲ ನನಗೆ ತುಂಬಾನೇ ಅನುಭವ ಆಯ್ತು ನನಗೆ.
ಹ್ಮ್ ನೀವು ಪ್ರ.